ಶ್ರೀ ಗುರುಭ್ಯೋ ನಮಃ. Prajavani ಯ ವೀಕ್ಷಕರಿಗೆಲ್ಲ ಶ್ರೀ ಕ್ರೋಧ ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಮೊದಲಿಗೆ ಪಂಚಾಂಗ ಶ್ರವಣವನ್ನು ಮಾಡುತ್ತಾ ಈ ಯುಗಾದಿಯ ಶುಭಾರಂಭವನ್ನು ಮಾಡೋಣ. ವಾಗೀಶಾದ್ಯ ಸುಮನಸಃ ಸರ್ವಾರ್ಥಾನಾಂ ಉಪಕ್ರಮೇ ಯನ್ನತ್ವಾ ಕೃತಕೃತ್ಯಾ ಸ್ಯುಃ ತನ್ನಮಾಮಿ ಗಜಾನನಂ. ಅಚಿಂತ್ಯಾ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಶ್ರೀಕಲ್ಯಾಣಗುಣಾವಹಂ ರಿಪುಹರಂ ದುಸ್ವಪ್ನದೋಷಾಪಹಂ ಗಂಗಾಸ್ನಾನವಿಶೇಷಪುಣ್ಯಫಲದಂ ಗೋದಾನತುಲ್ಯಂ ನೃಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸತ್ತ ಸಂತಾನ ಸಂಪತ್ಪ್ರದಂ ನಾನಾಕರ್ಮಸು ಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ ಎನ್ನುವುದಾಗಿ ಈ ಪಂಚಾಂಗವನ್ನು ಶ್ರವಣ ಮಾಡಬೇಕು. ಇದರಿಂದ ವಿಶೇಷವಾಗಿ ಕಲ್ಯಾಣ ವೃದ್ಧಿಯಾಗತ್ತೆ, ಹಾಗೆಯೇ ಶತ್ರುಬಾಧೆ ಪರಿಹಾರ, ದುಸ್ವಪ್ನ ನಾಶ ಮತ್ತು ಗಂಗಾ ಸ್ನಾನಾದಿ ಪುಣ್ಯ ಫಲಗಳ ಸಂಚಯನ, ಗೋದಾನಕ್ಕೆ ಸಮಾನವಾದಂತಹ ಅನೇಕ ಪುಣ್ಯ ಫಲಗಳ ಆರ್ಜನೆ, ಆಯುಸ್ಸು ವೃದ್ಧಿಯಾಗುವ ಅನೇಕ ಶುಭ ಫಲಗಳನ್ನು ಹೇಳಿದ್ದಾರೆ ನಮ್ಮ ಪೂಜ್ಯ ಮುನಿಗಳು. ಆ ದಿಸೆಯಲ್ಲಿ ಈ ಯುಗಾದಿಯ ಶುಭಾವಸರದಲ್ಲಿ ಪಂಚಾಂಗವನ್ನು ನಾವು ನೋಡೋಣ. ಅಬ್ಧಾದ ಉಷಸಿ ಸ್ಮರೇತ್ ಪಶುಪತಿಂ ಚೋತ್ಥಾಯ ಚಂದ್ರಸ್ವರೇ ವೃದ್ಧಾಶೀರನುಗೃಹ್ಯ ನಿಂಬಕದಳಂ ಪ್ರಾಶಾಜ್ಯ ಪಾತ್ರೇ ಸ್ಥಿತಂ ವಕ್ತ್ರಂ ವೀಕ್ಷ್ಯ ಸುದರ್ಪಣೇನ ತಥಾ ಸನ್ಮಿತ್ರವರ್ಗೈಃ ಸಮಂ ದೈವೈಜ್ಞಃ ಸುಸಭಾಂ ಪ್ರವಿಶ್ಯ ಸುಜನಾನ್ವಾರ್ಷಂ ಫಲಂ ಶ್ರಾವಯೇತ್. ಸೂರ್ಯೋದಯಕ್ಕೆ ಮೊದಲಾಗಿ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ತೈಲಾಭ್ಯಂಗವನ್ನು ಮಾಡಿ ಆ ಬಳಿಕ ದೇವರಿಗೆ ವಿಶೇಷವಾದಂತಹ ವಂದನೆಯನ್ನು ಸಲ್ಲಿಸಿ bevu bella ಗಳನ್ನು ತುಪ್ಪದೊಂದಿಗೆ ಕಂಚಿನ ಪಾತ್ರೆಯಲ್ಲಿಟ್ಟು ಅದನ್ನು ಸವಿದು ಆ ಬಳಿಕ ಹಿರಿಯರಿಗೆಲ್ಲ ವಂದಿಸಿ ಅವರ ಶುಭಾಶೀರ್ವಾದವನ್ನು ಪಡೆದು ಬಂಧು ಮಿತ್ರರ ಸಹಿತರಾಗಿ ಈ ಪಂಚಾಂಗವನ್ನು ಕೇಳಬೇಕು ಎನ್ನುವುದಾಗಿ ಇಲ್ಲಿ ಒಂದು ವಿಧಿಯನ್ನು ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಆ ಪಂಚಾಂಗವನ್ನು ನಾವೀಗ ನೋಡೋಣ. ಶಾಲಿವಾಹನ ಶಕವರ್ಷ ಸಾವಿರದ ಒಂಬೈನೂರ ನಲವತ್ತ ಏಳನೆಯದ್ದು. ಕಲಿಯುಗ ಪ್ರಾರಂಭ ಆಗಿ ಇಂದಿಗೆ ಸರಿಯಾಗಿ ಐದು ಸಾವಿರದ ನೂರ ಇಪ್ಪತ್ತ ಆರು ವರ್ಷಗಳು ಸಂದಿವೆ. ಈ ಕಾಲದಲ್ಲಿ ಶ್ರೀಮತ್ krodhanama samvatsara, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷದ ಪ್ರತಿಪತ್ತಿಥಿ ಅಂದರೆ ಪಾಡ್ಯಮಿ ತಿಥಿ, ಇದು ಮೂವತ್ತ ಒಂಬತ್ತುಗಳಿಗೆ ಹದಿನೆಂಟು ಲಿಪ್ತಿ ಇರುತ್ತೆ. ಸರಿಸುಮಾರಾಗಿ ರಾತ್ರಿ ಹತ್ತು ಗಂಟೆಯವರೆಗೆ ಈ ತಿಥಿಯ ವ್ಯಾಪ್ತಿ ಇದೆ. ಮಂಗಳವಾರ ರೇವತಿ ನಕ್ಷತ್ರ, ಇದು ಐದುಗಳಿಗೆ ಹನ್ನೊಂದು ಲಿಪ್ತಿ, ಸರಿಸುಮಾರಾಗಿ ಬೆಳಿಗ್ಗೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಗಳವರೆಗೆ ರೇವತಿ ನಕ್ಷತ್ರವಿದ್ದು ಆ ಬಳಿಕ ಅಶ್ವಿನಿ ನಕ್ಷತ್ರ ಪ್ರಾರಂಭವಾಗುತ್ತೆ. ವೈಧೃತಿ ನಾಮಯೋಗ ಇಪ್ಪತ್ತ ಮೂರುಗಳಿಗೆ ಒಂಬತ್ತು ಲಿಪ್ತಿ, ಸರಿಸುಮಾರಾಗಿ ರಾತ್ರಿ ಎಂಟು ಗಂಟೆಯವರೆಗೆ. ಹಾಗೂ ಕಿಂಸ್ತುಘ್ನ ಎನ್ನುವಂತಹ ಕರಣ ಹನ್ನೆರಡುಗಳಿಗೆ ಎರಡು ಲಿಪ್ತಿ, ಸರಿಸುಮಾರಾಗಿ ಹತ್ತು ಗಂಟೆಯವರೆಗೆ. ಹಾಗೂ ವಿಷಘಟಿ ಪ್ರಾರಂಭ ಐವತ್ತ ಎರಡುಗಳಿಗೆ ಇಪ್ಪತ್ತ ಎರಡು ಲಿಪ್ತಿ, ಅದರ ನಂತರ ನಾಲ್ಕು ಗಳಿಗೆ ವಿಷಘಟಿ. ಹಾಗೆ ಅಮೃತಶೇಷ ಸೂರ್ಯೋದಯದಿಂದಲೇ ಅಮೃತಶೇಷ ಮೂರು ಗಳಿ ಗಳಿಗೆ ಮತ್ತು ಇಪ್ಪತ್ತ ಎರಡು ಲಿಪ್ತಿ. ಈ ರೀತಿಯಾಗಿ ಚಾಂದ್ರಮಾನ ಯುಗಾದಿಯ ಪ್ರಥಮ ದಿವಸದ ಪಂಚಾಂಗವನ್ನು ವಿಶದೀಕರಿಸಿದ್ದಾರೆ. ಅದನ್ನು ನಾವೀಗ ಓದಿದ್ದೇವೆ. ಈ ಪಂಚಾಂಗವನ್ನು ಶ್ರವಣ ಮಾಡುವುದರಿಂದ ಅನೇಕ ಶುಭ ಫಲಗಳು ಇವೆ ಎನ್ನುವುದಾಗಿ ಜ್ಯೋತಿಷ್ಶಾಸ್ತ್ರ ಬಹಳ ಸ್ಪಷ್ಟವಾಗಿಯೇ ಹೇಳುತ್ತೆ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾದ್ಧರತೆ ರೋಗಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ ಅಂತ. ತಿಥಿಯನ್ನು ನಾವು ಓದುವುದರಿಂದ ಶ್ರಿಯ ಅಂದರೆ ಸಂಪತ್ತು ಉಂಟಾಗುತ್ತದೆ. ವಾರವನ್ನು ಓದುವುದರಿಂದ ಕೇಳುವುದರಿಂದ ಆಯುಷ್ಯ ವೃದ್ಧಿಯಾಗುತ್ತೆ. ನಕ್ಷತ್ರವನ್ನು ನಾವು ತಿಳಿದುಕೊಳ್ಳುವುದರಿಂದ ಪಾಪ ಪರಿಹಾರವಾಗುತ್ತೆ. ಹಾಗೆ ಯೋಗವನ್ನು ನಾವು ತಿಳಿದುಕೊಳ್ಳುವುದರಿಂದ ರೋಗ ನಿವಾರಣೆಯಾಗುತ್ತೆ. ಕರಣವನ್ನು ನಾವು ತಿಳಿಯುವುದರಿಂದ ಕಾರ್ಯಸಿದ್ಧಿ ಉಂಟಾಗುತ್ತೆ. ಈ ರೀತಿಯಾಗಿ ತಿಥಿ, ವಾರ, ನಕ್ಷತ್ರ, ಕರಣ ಮತ್ತು ಯೋಗ ಈ ಪಂಚಾಂಗಗಳನ್ನು ನಾವು ಕೇಳಿದ್ದೇವೆ. ಇದನ್ನು ಕೇಳಿದ ಎಲ್ಲರಿಗೂ ಶುಭ ಉಂಟಾಗಲಿ ಎನ್ನುವುದಾಗಿ ಹಾರೈಸುತ್ತದೆ Prajavani ಯ ಆಡಳಿತ ಮಂಡಳಿ. ಶುಭಮಸ್ತು.